ನೀವು ಕಾಯುವಿಕೆಯ ಮಹತ್ವನ ಹೇಳ್ತಿದ್ರಿ. ಕಾಯುವಿಕೆ. ನನ್ನ ಪ್ರಶ್ನೆ ಏನಂದರೆ, ಈ ಕಾಯೋದು ಯಾಕೆ? ನಾವು ಈ ರೀತಿ ಯಾಕೆ ಕಾಯಬೇಕು? ದೀರ್ಘಕಾಲದವರೆಗೆ ಕಾಯದೆ ಅದು ಆಗಲ್ವಾ?
ನಾನು ದೀರ್ಘಕಾಲದವರೆಗೆ ಕಾಯೋ ಬಗ್ಗೆ ಹೇಳ್ತಿಲ್ಲ. ಕಾಯುವಿಕೆ ಬಗ್ಗೆ ಹೇಳಿದ್ದು ಒಂದು ಗುಣವಾಗಿ, ಸಮಯದ ಬಗ್ಗೆ ಅಲ್ಲ. ನಾನು ಕಾಯುವಿಕೆ ಬಗ್ಗೆ ಹೇಳಿದ್ದು ನಿಮ್ಮೊಳಗಿನ ಒಂದು ಗುಣವಾಗಿ ಅಷ್ಟೇ, ಎಷ್ಟು ಕಾಲ ಕಾದ್ರಿ ಅನ್ನೋ ಬಗ್ಗೆ ಅಲ್ಲ. ನೀವು ಚಡಪಡಿಸ್ತಾ 1000 ವರ್ಷ ಕಾದ್ರೂ ಉಪಯೋಗ ಇಲ್ಲ. ಚಡಪಡಿಸ್ತಾ 10,000 ವರ್ಷ ಕಾದ್ರೆ ಅದರ ಅರ್ಥ ಏನು? ಏನೂ ಇಲ್ಲ. ಸಮಯ ವ್ಯರ್ಥ ಮಾಡ್ತಿದ್ದೀರಿ ಅಂತ. ಕಾಯುವಿಕೆ ಒಂದು ಗುಣ. ಸುಮ್ಮನೆ ಕಾಯ್ತೀರಿ. ಯಾರಿಗಾಗೋ ಅಥವಾ ಯಾವುದಕ್ಕಾಗೋ ಕಾಯೋಕಾಗೋದು ನಿಮಗೆ ನೀವು ಹೆಚ್ಚು ಮುಖ್ಯವಾಗಿಲ್ಲದೆ ಇದ್ದಾಗ. ನೀವು ಪೂರ್ತಿಯಾಗಿ ಇಲ್ಲವಾದರೆ ಯಾವುದಕ್ಕಾದರೂ ಕಾಯಬಹುದು. ನಿಮಗೆ ನೀವು ತುಂಬಾ ಮುಖ್ಯವಾಗಿದ್ರೆ ಯಾರಿಗಾಗೂ ಯಾವುದಕ್ಕಾಗೂ ಕಾಯೋಕ್ಕಾಗಲ್ಲ. ನೀವು ನೋಡಿರ್ತೀರ, ಜನರು ಹೆಚ್ಚು ಶಿಕ್ಷಿತರಾದ ಹಾಗೆ, ಹೆಚ್ಚು ಶ್ರೀಮಂತರಾದ ಹಾಗೆ ಅವರಿಗೆ ಕಾಯೋಕ್ಕಾಗಲ್ಲ. ನೋಡಿದ್ದೀರಾ ಇದನ್ನ? ತಮ್ಮ ಬಗ್ಗೆ ಹೆಚ್ಚು ಯೋಚನೆ ಇಲ್ಲದವರು. ಇಲ್ಲಿ ಯಾರೋ ಒಬ್ಬ ಹಳ್ಳಿಯವನಿಗೆ ಸ್ವಲ್ಪ ಕಾಯಿರಿ ಅಂದ್ರೆ ದಿನ ಪೂರ್ತಿ ಕಾಯ್ತಾ ಕೂರ್ತಾನೆ. ಆದ್ರೆ ನೀವು ಶಿಕ್ಷಿತ ವ್ಯಕ್ತಿನ ಕಾಯೋಕ್ ಹೇಳಿ, ಒಂದು ನಿಮಿಷದಲ್ಲಿ 5 ಸಲ ವಾಚ್ ನೋಡ್ತಾನೆ. ಕಾಯೋಕ್ಕಾಗಲ್ಲ, ಯಾಕಂದ್ರೆ ತಾನು ಮುಖ್ಯ ಅನ್ಕೊಂಡಿರ್ತಾರೆ. ತಾನು ಮುಖ್ಯ ಅನ್ನೋ ಭಾವ ಇಲ್ಲದವರು ಸುಮ್ಮನೆ ಕಾಯಬಲ್ಲರು. ಮತ್ತು ಅಸ್ತಿತ್ವದಲ್ಲಿ ನಿಮ್ಮ ಗಾತ್ರ ಏನು ಅಂತ ಅರ್ಥ ಮಾಡ್ಕೊಂಡ್ರೆ ಕಾಯೋದನ್ನ ಬಿಟ್ಟು ಬೇರೆ ದಾರಿ ಇಲ್ಲ ಅಂತ ಗೊತ್ತಾಗತ್ತೆ. ಗಾತ್ರ ಅಂದಾಗ ಈ ಬ್ರಹ್ಮಾಂಡಕ್ಕೆ ಹೋಲಿಸಿದ್ರೆ ನೀವೊಂದು ಚಿಕ್ಕ ಕಣ ಅಲ್ವಾ? ಕಾಯೋದೇ ಒಳ್ಳೇದು. ಕಾಯೋದು ಹೇಗಂತ ಗೊತ್ತಿಲ್ಲದಿದ್ರೆ ನಿಮ್ಗೆ ಏನೂ ಗೊತ್ತಾಗಲ್ಲ. ಯಾಕಂದ್ರೆ ಅಸ್ತಿತ್ವಕ್ಕೆ ಹೋಲಿಸಿದ್ರೆ ನಿಮ್ಮ ಗಾತ್ರ ತುಂಬಾನೇ ಚಿಕ್ಕದು. ನಿಮ್ ಕೈಲಿ ಏನೂ ಆಗಲ್ಲ. ನಿಮ್ ಕೈಲಿ ಏನಾದ್ರೂ ಆಗತ್ತಾ? ನೀವು ಚಡಪಡಿಸಿದ್ರೆ ಏನ್ ಸಿಗತ್ತೆ? ಏನೂ ಸಿಗಲ್ಲ. ನಿಮಗೆ BP ಬರಬಹುದು, ಬೇರೆ ಇನ್ನೇನೋ ಸಿಗಲ್ಲ. ನಾನು ನಿಮಗೆ ಕಾಯೋಕೆ ಹೇಳ್ತಿಲ್ಲ, ಮಾಡೋಕೆ ಅದು ಬಿಟ್ಟು ಬೇರೆ ಏನೂ ಇಲ್ಲ.
ನೀವು ಕಾಯ್ಬೇಕು ಅನ್ನೋದು ನನ್ನ ವಿಚಾರ ಅಲ್ಲ. ಅದನ್ನ ಪಡೆಯೋಕ್ಕಾಗಿದ್ರೆ ಹೋಗಿ ಪಡೀರಿ ಅಂತಿದ್ದೆ. ನೀವು ಹೋಗಿ ಪಡೆಯೋಕ್ಕಾಗಲ್ಲ, ಹಾಗಾಗಿ ಕಾಯ್ರಿ. ನೀವು ತುಂಬಾ ಶ್ರೀಮಂತರಾಗಿ ಸಮರ್ಥರಾಗಿದ್ರೆ ಅಂಗಡಿಗೆ ಹೋಗಿ ಏನ್ ಬೇಕೋ ಅದನ್ನ ಪಡಿಬಹುದು. ಬಡವರಾಗಿದ್ರೆ ಏನ್ ಮಾಡ್ತೀರಿ? ನೀವು ಹೋಗಿ ರೇಷನ್ ಅಂಗಡಿ ಎದುರು ಕಾಯ್ತೀರಿ. 10 ಗಂಟೆಗೆ ಬಾಗಿಲು ತೆಗಿತೀವಿ ಅಂತಾರೆ, ಆದ್ರೆ 12:30ಗೆ ತೆಗಿತಾರೆ. ಆದ್ರೆ ನೀವು ಕೈಲಿ ಚೀಲ ಹಿಟ್ಕೊಂಡು ಕಾಯ್ತೀರಿ. ನೀವು ಕಾಯ್ಲಿಲ್ಲ ಅಂದ್ರೆ ಅಲ್ಲಿ ಇನ್ನೂ 100 ಜನರು ಇರ್ತಾರೆ, ನೀವು ಕೊನೆಯವರಾಗ್ತೀರಿ. ಆಗ ದಿನವಿಡೀ ಕಾಯ್ಬೇಕು. ಹಾಗಾಗಿ ಕಾಯ್ತೀರಿ. ಯಾಕೆ? ಯಾಕಂದ್ರೆ ಏನನ್ನೋ ಮಾಡೋಕೆ ಅಸಮರ್ಥರು. ಈಗ ಈ ಅಸ್ತಿತ್ವದಲ್ಲಿ ನಿಮ್ಮ ಸ್ಥಾನವನ್ನು ನೋಡ್ಕೊಳ್ಳಿ. ಕಾಯೋದು ಬಿಟ್ಟು ಬೇರೆ ಯಾವುದಕ್ಕಾದರೂ ಸಮರ್ಥರ? ಸಮರ್ಥರ? ಅಸ್ತಿತ್ವಕ್ಕೆ ಹೋಲಿಸಿದಾಗ ಕಾಯೋದನ್ನ ಬಿಟ್ಟು ಬೇರೆ ಏನಾದರೂ ಮಾಡೋಕೆ ಸಮರ್ಥರ? ನಿಮ್ಗಾಗೋದು ಅದಷ್ಟೇ. ಕೊನೆ ಪಕ್ಷ ಸಂತೋಷವಾಗಿ ಮಾಡಿ. ಸುಮ್ಮನೆ ಕಾಯೋದು. ಕಾಯೋದು ಸಮಯದ ಬಗ್ಗೆ ಅಲ್ಲ. ಕಾಯುವಿಕೆ ಒಂದು ನಿರ್ದಿಷ್ಟ ಗುಣ, ಇರುವಿಕೆಯ ಒಂದು ನಿರ್ದಿಷ್ಟ ರೀತಿ. ಅದು ಸಾಧ್ಯವಾಗೋದು ಅಸ್ತಿತ್ವದಲ್ಲಿ ನಿಮ್ಮ ಗಾತ್ರ ಏನು ಅಂತ ಅರ್ಥ ಆದಾಗ. ನಿಮ್ಮ ತಲೆಯಲ್ಲಿ ಹುಚ್ಚು ಯೋಚನೆಗಳಿದ್ರೆ ಕಾಯೋಕ್ಕಾಗಲ್ಲ. ನೀವು ನಿಮ್ಮನ್ನ ಉತ್ಪ್ರೇಕ್ಷಿಸಿಕೊಂಡಿದ್ರೆ ಕಾಯೋಕ್ಕಾಗಲ್ಲ. ನೀವೊಬ್ಬ ರಾಜ ಅಂತ ಅನ್ಕೊಂಡಿದ್ರೆ ಕಾಯೋಕ್ಕಾಗಲ್ಲ. ನಿಮ್ಮ ವಾಸ್ತವ ಏನು ಈ ಅಸ್ತಿತ್ವದಲ್ಲಿ ಅಂತ ನೋಡಿದಾಗ ಆಗ ಮಾತ್ರ ಕಾಯಬಹುದು. ಕಾಯುವಿಕೆ ಬರೋದು ಯಾಕಂದ್ರೆ ನೀವು ವಾಸ್ತವಾನ ಅದು ಹೇಗಿದೆಯೋ ಹಾಗೆ ಗ್ರಹಿಸಿದ್ರಿ. ನಿಮಗೆ ಕಾಯೋಕ್ಕಾಗಲ್ಲ, ಯಾಕಂದ್ರೆ ನಿಮ್ಮ ಮನಸ್ಸಲ್ಲಿ ಬರೀ ಅಸಂಬದ್ಧಗಳೇ ತುಂಬಿವೆ. ಗ್ರಹಿಕೆ ಸಹಜವಾಗೇ ಕಾಯುವಿಕೆಯನ್ನು ತರುತ್ತೆ.